ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಓಂ ಸ್ವಸ್ತಿಕ, ಮನೆಯ ಬಾಗಿಲಿನ ಮೇಲೆ ಓಂ ಸ್ವಸ್ತಿಕ ಸೇರಿದಂತೆ ಇನ್ನಿತರ ಮಂಗಳಕರ ಶಬ್ದಗಳನ್ನು ಬರೆಯುವುದನ್ನು ನೀವು ಗಮನಿಸಿರಬಹುದು. ಇಂತಹ ಶಬ್ದಗಳನ್ನು ನಾವು ಮನೆಯ ಗೋಡೆಯ ಮೇಲೆ, ಬಾಗಿಲಿನ ಮೇಲೆ ಬರೆಯುವಾಗ ಕೆಲವೊಂದು ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮನೆಯ ಯಾವ ಸ್ಥಳದಲ್ಲಿ ನಾವು ಓಂ ಎಂದು ಬರೆಯಬಾರದು, ಮನೆಯ ಈ ಸ್ಥಳದಲ್ಲಿ ಓಂ ಎಂದು ಬರೆದರೆ ಏನಾಗೋದು? ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದರೆ, ಓಂ ಎಂದು ಎಲ್ಲಿ ಬರೆಯಬಾರದು, ಮನೆಯಲ್ಲಿ ಓಂ ಎಂದು ಬರೆಯುವುದರ ಪ್ರಯೋಜನ, ಮನೆಯಲ್ಲಿ ಶುಭ ಸಂಕೇತ. ಹಿಂದೂ ಧರ್ಮದಲ್ಲಿ ಓಂ ಅನ್ನು ದೈವಿಕ ಶಕ್ತಿಯುಳ್ಳ ಶಬ್ದವೆಂದು ಪರಿಗಣಿಸಲಾಗುತ್ತದೆ. ಈ ಶಬ್ದಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಮನೆಯಲ್ಲಿ ನಾವು ಓಂ ಎಂದು ಬರೆಯುವುದರಿಂದ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾಕಾಲ ನೆಲೆಸಿರುತ್ತದೆ ಎನ್ನುವ ನಂಬಿಕೆ. ಅಷ್ಟೇ ಅಲ್ಲ, ಇಂತಹ ಮನೆಯ ಮೇಲೆ ಸಾಕ್ಷಾತ್ ಪರಮಶಿವನ ಅನುಗ್ರಹವೂ ಇರುತ್ತದೆ. ಮನೆಯಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ನಿಮ್ಮ ಮನೆಯೊಳಗೆ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನು ಪಡೆದುಕೊಳ್ಳುವುದಿಲ್ಲ. ಈ ಶಬ್ದವು ನಿಮ್ಮ ಮನೆಯಲ್ಲಿನ ವಾಸ್ತುದೋಷಗಳನ್ನು ನಿವಾರಣೆ ಮಾಡುತ್ತದೆ. ಇಷ್ಟು ಶಕ್ತಿಯನ್ನು ಹೊಂದಿರುವ ಓಂ ಅನ್ನು ಮನೆಯ ಕೆಲವೊಂದು ಸ್ಥಳಗಳಲ್ಲಿ ಬರೆಯಬಾರದು ಎಂದು ಹೇಳಲಾಗಿದೆ. ಮೊದಲನೆಯದು, ಮನೆಯ ಮುಖ್ಯ ದ್ವಾರದ ಮೇಲೆ. ಮನೆಯ ಮುಖ್ಯ ದ್ವಾರದ ಮೇಲೆ ಓಂ ಎಂದು ಬರೆದಿರುವುದನ್ನು ನಾವು ಹೆಚ್ಚಾಗಿ ನೋಡಿರುತ್ತೇವೆ. ಅಥವಾ ಓಂ ಎನ್ನುವ ಅಕ್ಷರವನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ನೇತು ಹಾಕಿರುತ್ತಾರೆ. ಇದಲ್ಲದೆ ಅವರು ಮನೆಯ ಮುಖ್ಯ ಬಾಗಿಲಿನ ಪಕ್ಕದ ಗೋಡೆಯ ಮೇಲೆ ಓಂ ಎಂದು ಬರೆಯುತ್ತಾರೆ. ಮನೆಯ ಮುಖ್ಯ ದ್ವಾರದ ಮೇಲೆ ಓಂ ಎಂದು ಬರೆಯುವುದು ತಪ್ಪಲ್ಲ, ಆದರೆ ಅದು ಬಾಗಿಲಿನ ಮೇಲ್ಭಾಗದಲ್ಲಿ ಇರಬೇಕು, ಬಾಗಿಲಿನ ಕೆಳಭಾಗದಲ್ಲಿ ಬರೆಯಬಾರದು. ಎರಡನೆಯದು, ಮನೆಯ ಈ ಗೋಡೆಯ ಮೇಲೆ ಮನೆಯ ಶೌಚಾಲಯ, ಸ್ನಾನಗೃಹ ಅಥವಾ ಕೊಳಕು ಸ್ಥಳಕ್ಕೆ ಸಂಪರ್ಕ ಹೊಂದಿರುವ ಗೋಡೆಯ ಮೇಲೆ ಓಂ ಎನ್ನುವ ಪವಿತ್ರ ಶಬ್ದವನ್ನು ಬರೆಯಬಾರದು. ಅಡುಗೆ ಮನೆಯಲ್ಲಿ ವಿಶೇಷವಾಗಿ ಕೊಳಕು ಅಥವಾ ಬಳಸಿದ ಪಾತ್ರೆಗಳನ್ನು ಇರಿಸಲಾಗಿರುವ ಸ್ಥಳದಲ್ಲಿ ಓಂ ಎಂದು ಬರೆಯಬಾರದು. ಇಂತಹ ಸ್ಥಳಗಳಲ್ಲಿ ಓಂ ಎಂದು ಬರೆಯುವುದು ಎಂದರೆ ನೀವು ಶಿವನನ್ನು ಅವಮಾನಿಸುತ್ತಿದ್ದೀರಿ ಎಂಬುದಾಗಿದೆ. ಈ ತಪ್ಪಿನಿಂದ ನೀವು ಮನೆಯನ್ನು ದುರಾದೃಷ್ಟವು ಮುಚ್ಚಿಕೊಳ್ಳುತ್ತದೆ. ಇದರಿಂದ ಮನೆಯ ಸದಸ್ಯರೆಲ್ಲ ಒಂದಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತದೆ. ಮೂರನೆಯದು ಮನೆಯ ಛಾವಣಿಯ ಮೇಲೆ. ಜನರು ಸಾಮಾನ್ಯವಾಗಿ ಮನೆಯ ಗೋಡೆ ಅಥವಾ ಛಾವಣಿಯ ಮೇಲೆ ಓಂ ಚಿಹ್ನವನ್ನು ಹಾಕಿರುವುದನ್ನು ನೀವು ಗಮನಿಸಿರಬಹುದು. ಓಂ ಎಂದರೆ ಶಿವನ ಸಂಕೇತ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಅಲಂಕಾರಕ್ಕಾಗಿ ಬಳಸಬೇಡಿ. ಮನೆಯ ಛಾವಣಿಯ ಮೇಲೆ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ಗಂಭೀರವಾದ ವಾಸ್ತುದೋಷ ಉಂಟಾಗುತ್ತದೆ ಮತ್ತು ಇನ್ನಿತರ ಸಮಸ್ಯೆಗಳು ಹೆಚ್ಚಾಗುತ್ತವೆ ಎನ್ನುವ ನಂಬಿಕೆ. ನಾಲ್ಕನೆಯದು ಮನೆಯ ದಕ್ಷಿಣ ಭಾಗದಲ್ಲಿ. ಮನೆಯ ದಕ್ಷಿಣ ಭಾಗದಲ್ಲಿ ಓಂ ಎಂದು ಎಂದಿಗೂ ಬರೆಯಬಾರದು. ಯಾಕಂದರೆ ದಕ್ಷಿಣ ದಿಕ್ಕನ್ನು ಯಮರಾಜನ ದಿಕ್ಕೆಂದು ಪರಿಗಣಿಸಲಾಗಿದೆ. ಯಮನು ನಮ್ಮ ಮರಣ ಹೊಂದಿದ ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾನೆ. ಈ ದಕ್ಷಿಣ ದಿಕ್ಕಿನಲ್ಲಿ ದೇವರು ಮತ್ತು ದೇವತೆಗಳು ಇರುವುದಿಲ್ಲ. ಇಲ್ಲಿ ಯಮ ಹಾಗೂ ಪಿತೃಗಳು ವಾಸವಾಗಿರುತ್ತಾರೆ. ಹಾಗಾಗಿ ಓಂ ಎನ್ನುವ ಶಬ್ದವನ್ನು ತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಹಾಕಬೇಡಿ ಅಥವಾ ಬರೆಯಬೇಡಿ. ಓಂ ಎನ್ನುವ ಶಬ್ದವು ಸಂಪೂರ್ಣವಾಗಿ ನಮ್ಮ ಬ್ರಹ್ಮಾಂಡವನ್ನೇ ಪ್ರತಿನಿಧಿಸುತ್ತದೆ. ಓಂ ಎಂಬುದು ಪ್ರತಿಯೊಂದು ಮಂತ್ರಗಳ ಆರಂಭವೂ ಆಗಿದೆ. ಓಂ ಎನ್ನುವ ಶಬ್ದವು ನಮ್ಮಲ್ಲಿ ಶಕ್ತಿಯನ್ನು ತುಂಬುವ ಸಾಮರ್ಥ್ಯವನ್ನು ಹೊಂದಿದೆ. ನೀವು ನಿಮ್ಮ ಮನೆಯ ಈ ಸ್ಥಳಗಳಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯಲು ಹೋಗದಿರಿ. ಇವತ್ತಿನ ವಿಡಿಯೋ, ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.